ಬೇಸಿಗೆ ಸಮೀಪಿಸುವ ಮೊದಲೇ ನೀರಿಗೆ ಹಾಹಾಕಾರ ಉಂಟಾಗುತ್ತಿದೆ. ಹೀಗಾಗಿ ನೀರನ್ನು ಮಿತವಾಗಿ ಬಳಕೆ ಮಾಡುವ ಮೂಲಕ ಮುಂದಿನ ಪೀಳಿಗೆಗೆ ನೀರನ್ನು ಉಳಿಸುವ ಕೆಲಸ ಮಾಡಬೇಕಿದೆ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಪಟ್ಟಣದ ಟಿಎಪಿಸಿಎಂಎಸ್ ಕಚೇರಿ ಆವರಣದಲ್ಲಿ ವಿಶ್ವ ಜಲದಿನದ ಪ್ರಯುಕ್ತ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಜಲಾಶಯಗಳಲ್ಲಿ ಸಾಕಷ್ಟು ನೀರಿದ್ದರೂ ನೀರಿಗೆ ಹಾಹಾಕಾರ ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ನೀರಿಗಾಗಿ ದೊಡ್ಡ ಮಟ್ಟದ ಹೋರಾಟ ನಡೆಯುವ ಸಾಧ್ಯತೆಗಳುಂಟು. ಹೀಗಾಗಿ ನೀರನ್ನು ಸಂರಕ್ಷಣೆ ಮಾಡಬೇಕಿದೆ ಎಂದರು. ಇದೇ ವೇಳೆ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು, ಟಿಎಪಿಸಿಎಂಎಸ್ ಅಧ್ಯಕ್ಷ ಡಿ ಶ್ರೀನಿವಾಸ್, ಉಪಾಧ್ಯಕ್ಷೆ ತಿಬ್ಬಮ್ಮ, ನಿರ್ದೇಶಕರಾದ ಶಂಭುನಳ್ಳಿ ಗುರುಸ್ವಾಮಿ, ರಾಮಕೃಷ್ಣೇಗೌಡ, ಎಸ್ ದಯಾನಂದ್, ಕಣಿವೆ ಯೋಗೇಶ್, ಸಿಜಿ ಮಾಲತಿ, ಸಿಎಂ ಶ್ರೀಕಾಂತ್, ಸರ್ಕಾರದ ನಾಮನಿರ್ದೇಶಕ ಎಚ್ಎನ್ ಚಿಟ್ಟಿಬಾಬು, ಪ್ರಭಾರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಬಿಡಿ ಬಿಡಿ. ಏನ್ ಕಾಂಗ್ರೆಸ್ ಅವ್ರು ಎಲ್ಲ ಸುತ್ತಾಕೊಂಡ್ ಮಾಡ್ತಾ ಇದ್ರಿ. ಏನೋ ಕಾನೂನು ನಮ್ಗೆ ಇವತ್ತು. Thank you. ಎಲ್ಲ ಮಾಡಿಸ್ಕೊಂಡ್ ಬಂದಿದ್ಯಾ? ಒಳ್ಳೇದಾಗ್ಲಿ. MLA ಬಂದ್ಮೇಲೆ ಮಾಡಿಸಿ, ಒಳ್ಳೇದಾಗ್ಲಿ. ಏನಿಲ್ಲ.
ಬೇಡ, ಇಲ್ಲಿ ನಿಂತ್ಕಣ.
ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ. ಇಲ್ಲಿ, ಇಲ್ಲಿ.
ವಿಜಯ್, ಸ್ವಲ್ಪ ಬಣ್ಣ ಹಿಂದಕ್ಕೆ. ಓಕೆ.
ಆಫೀಸ್.
ನಮಗೆ ಈ ಮೇಲ್ಗಡೆ ಮೀಟಿಂಗ್ ಅದು ಸಪ್ರೇಟ್ ಇಷ್ಟೇ ಮೀಟಿಂಗಲ್ಲೆಲ್ಲ
ತೆಗೀರಿ, ತೆಗೆದ್ರೆ ತೆಗೀರಿ, ಇಲ್ಲ ಸುಮ್ಮನೆ ನಿಂತ್ಕೊಳ್ಳಿ.
ಮೀಟಿಂಗಲ್ಲೆಲ್ಲ ಇದೆ.
ನೋಡಿ ಸರ್, ಇದೊಂದು ಸ್ವಲ್ಪ ನಮಗೆ ಆಯ್ತು.
ಇಲ್ಲಾಂದ್ರೆ
ಇನ್ಯಾವ ಗೌರ್ಮೆಂಟ್
ಮಂಜು.
ಯಾವುದು ಇಲ್ಲ, ಅದೊಂದೇ ಸದ್ಯ.
ಮಂಜು.
ಪ್ರಾಬ್ಲಮ್ ಅಂದ್ರೆ
ಈಗ ಸಿಕ್ಕಾಪಟ್ಟೆ ಅವರೆಲ್ಲ ಸ್ಕ್ವೇರ್ ಫೀಟ್ ಇದ್ಮೇಲೆ ತಾನೇ ಫಿಕ್ಸ್ ಮಾಡೋದು. ಅವ್ರಿಗೆ ಎಷ್ಟು SSC ಇರ್ತದೆ.
GM ಈ ಕಡೆ ಬಾ.
ನಮಸ್ಕಾರ. ಏನಿವತ್ತು ವಿಶ್ವ ಜಲ ದಿನದಂದು ಇಲ್ಲಿ TAPSMS ಅಲ್ಲಿ ಒಂದು RO ಪ್ಲ್ಯಾಂಟನ್ನು ಹಾಕಿ ಉದ್ಘಾಟನೆ ಮಾಡಿದ್ದೀವಿ. ವಿಶ್ವ ಜಲ ದಿನ ಆಗಿರೋದ್ರಿಂದ ನಾವು ಒಂದು ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ, ನಾವು ಇತಿ ಮಿತಿಯಲ್ಲಿ ನಾವು ನೀರನ್ನು ಬಳಸ್ಕೊಳ್ಬೇಕು ಮತ್ತು ಸಂಸ್ಕರಣೆಯೂ ಮಾಡ್ಕೊಳ್ಬೇಕು. ಇನ್ನು ಮುಂದಿನ ಪೀಳಿಗೆಗೆ ನಾವು ಈಗ ನಿಮಗೆ ಗೊತ್ತಿರೋ ಹವಾಮಾನ ವೈಪರೀತ್ಯದಿಂದ ಹಲವಾರು ಬದಲಾವಣೆಗಳಾಗ್ತಾ ಇದೆ. ನೀರು ಅತ್ಯವಶ್ಯಕ. ಇನ್ನು ಎಷ್ಟೊಂದು ಕಡೆ ಈಗಾಗಲೇ IMF, world bank ಇಲ್ಲೆಲ್ಲ ನೋಡಿದ್ರೆ ಮುಂದಿನ ವಾರ್ಗಳು ನೀರಿಗೋಸ್ಕರ ಶುರುವಾಗುತ್ತೆ ಅಂತ ಎಲ್ಲ ಕಡೆ ಪ್ರೆಡಿಕ್ಟ್ ಮಾಡ್ತಾರೆ ಇಡೀ ಭೂಮಿಯಲ್ಲಿ. ಅದನ್ನ ಅದು ಎಷ್ಟು, ಅದ್ರ ಮಹತ್ವ ಎಷ್ಟಿದೆ ಅಂತ ನಿಮ್ಗೆ ಗೊತ್ತು. ಅದ್ರ ಪ್ರಕಾರ ತಾವುಗಳೆಲ್ಲ ಏನು ಕನ್ಸರ್ವೇಷನ್ ಮಾಡಬೇಕು, ಅದನ್ನು ಯಾವ ಥರ ಸ್ಟೋರೇಜ್ ಮಾಡ್ಕೊಳ್ಬೇಕು, ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ, TPSM ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಈ RO ಪ್ಲ್ಯಾಂಟನ್ನು ಮಾಡಿರೋದಕ್ಕೆ, ಸೆಂಟರ್ ಆಫ್ the ಸಿಟಿಯಲ್ಲಿ ಇರುವಂಥದ್ದು ಇದು RO plant. ಈಗ ಸುಮಾರು ಜನ ಇದ್ದಾರೆ, ತುಂಬ ಅನುಕೂಲ ಆಯ್ತದೆ ಜನರಿಗೆ. ಅವ್ರಿಗೆ ಧನ್ಯವಾದಗಳನ್ನ ಹೇಳಿ, ನನಗೆ ಇಲ್ಲಿ ಬರೋಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಕಡೆ ನಾವು ಚುನಾವಣೆಗಳು ಬಂದಾಗ ಇವ್ರುಗಳ ವಿರುದ್ಧ ಓಡಾಡ್ತೀವಿ, ನಾವು ಏನು ಮಾಡಬೇಕು. ಆದರೆ ಪಾಲಿಟಿಕ್ಸ್ ಆದಮೇಲೆ ನಾವು ಒಟ್ಟಿಗೆ ಕೆಲಸ ಮಾಡಲೇಬೇಕಾಗ್ತದೆ. ಅದಂತೂ ಆ ಮನಸ್ಥಿತಿಯಲ್ಲಂತೂ ನಾನು ವೈಯಕ್ತಿಕವಾಗಿದ್ದೀನಿ. ನಾವೆಲ್ಲರೂ ಅದೇ ಥರ ಕೆಲಸ ಮಾಡ್ತಿರೋಂಥದ್ದು. ಇವ್ರುಗಳಾಗಲಿ ನಾವುಗಳಾಗಲಿ ಆ ಥರದ್ದು ಯಾವುದೇ ಥರದ ಭೇದ ಭಾವ ಇಲ್ಲ. ಸಹಕಾರ ಕ್ಷೇತ್ರದಿಂದ ನನ್ನ ವೈಯಕ್ತಿಕ ಅಭಿಪ್ರಾಯ, ಸಹಕಾರ ಕ್ಷೇತ್ರದಿಂದಲೇ ನಮ್ಮ ಹಳ್ಳಿಯ ಜೀವನದ ಜನರ ಜೀವನನ ಮೇಲೆ ಕೆತ್ಕೋಬೋದು ಅಂತ. ಇದೇನಾದರೂ ಸಂಸ್ಥೆ ಚೆನ್ನಾಗಿ ನಡೆದ್ರೆ ಶೇರ್ ಹೋಲ್ಡರ್ಗಳಿಗೆ ದುಡ್ಡು ಹೋಗುತ್ತೆ. ಅದೊಂದು ಆರ್ಥಿಕವಾಗಿ ಅವ್ರನ್ನ ಮೇಲೆ ಸದೃಢರಾಗಿ ಮಾಡಬೇಕಾಗುತ್ತೆ. ಅದಾದ ನಂತರ ಈಗ ನೀವೇ ಹೇಳ್ದಂಗೆ ಹಲವಾರು ಬಿಸ್ನೆಸ್ಗಳನ್ನ ಶುರು ಮಾಡಿದ್ದಾರೆ ಇಲ್ಲಿ. ಇದೇ ರೀತಿ ತುಂಬ ಆಸಕ್ತಿ ವಹಿಸ್ಕೊಂಡು ಇದೊಂದೇ ಅಲ್ಲ, ಪ್ರತಿ ಪಂಚಾಯತಿ ಮಟ್ಟದಲ್ಲೂ ಯಾರ್ಯಾರು ಕೋಆಪರೇಟಿವ್ ಸೊಸೈಟಿಗಳನ್ನ ಮಾಡಿದ್ದಾರೆ ಅವರು ಅದೆಲ್ಲ ಮಾಡ್ಕೊಂಡು ಹೋಗಿ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಸ್ವಲ್ಪ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ಈಗೇನು ಸರ್ಕ್ಯುಲರ್ ಎಕಾನಮಿ ಅಂತ ಏನು ಕ್ರಿಯೇಟ್ ಮಾಡ್ಬೋದು. ಈಗ ನಾವು ಏನು ಮುಂಚೆ ಎಲ್ಲ ಹೇಳ್ತಾ ಇದ್ರು, ಯಾರೋ ಯಾರ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಊರುಗಳಲ್ಲಿ ಸಿಮೆಂಟು ಉಪ್ಪು ಬಿಟ್ಟು ಇನ್ನೇನು ತಗೋತಾ ಇರಲಿಲ್ಲ ಅಂತ, ಹೊರಗಡೆಯಿಂದ ತರ್ತಾ ಇರಲಿಲ್ಲ ಅನ್ನೋದು. ಈಗ ನಮಗೆ ಏನು ನಾವೇನು ಬೆಳಿತೀವಿ ಅದನ್ನು ತಿನ್ಕೊಂಡು ಸೀಮೆಎಣ್ಣೆ ಉಪ್ಪು, ಸಾರಿ ಸೀಮೆಎಣ್ಣೆ ಮತ್ತು ಉಪ್ಪು ಮಾತ್ರ ಹೊರಗಡೆಯಿಂದ ಬರ್ತಾ ಇತ್ತು ಅಂತ. ಸೊ ಆ ಹಿಂದೆ ಮಾಡ್ತಾ ಇದ್ವಿ, ಬಟ್ ಅದನ್ನು ಮರ್ತಿದ್ದೀವಿ. ಈಗ ನಾವು ಇಲ್ಲಿಂದ ಈಗ ಪಾಂಡವಪುರದಲ್ಲಿ ಎಷ್ಟೊಂದು ಕಡೆ ಮೈಸೂರಿಗೆ ಹೋಗಿ ನಾವು ತರಕಾರಿ ತಗೊಬಂದು ವಾಪಸ್ ಮಾರ್ತೀವಿ, ಬಟ್ ಇಲ್ಲೇ ಸುತ್ತಲೂ ಬೆಳೀತಾ ಇರ್ತೀವಿ. ಸೊ ಅದನ್ನ ಹೆಂಗೆ ಕನೆಕ್ಟ್ ಮಾಡ್ಬೋದು ನಾವು? ಈಗಂದರೆ ಕಾಸ್ಟು ಏನಾಯ್ತೈತೆ, ಮಧ್ಯ ಈ ಟ್ರಾನ್ಸ್ಪೋರ್ಟೇಷನ್ ಅವ್ರಿಗೆ ಹೋಯ್ತೈತೆ ಅಥವಾ ಅಲ್ಲಿ ಇದಕ್ಕೆ ಹೋಯ್ತಾ ಇದೆ, ಅದನ್ನು ರೈತರಿಗೆ ಯಾವ ಥರ ಕೊಡಿಸ್ಬೋದು ಅನ್ನೋದು ಸಹಕಾರ ಕ್ಷೇತ್ರದ ಮೂಲಕ ನಾವು ಮಾಡಬೇಕಾಗತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ, ಅದನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ.
ಸರ್, ಈಗ ಬೇಸಿಗೆ ಬರ್ತಿದೆ.
CEO ಜೊತೆ ಮಾತಾಡಿ ಇಡೀ ಎಲ್ಲ ತನಿಖೆಗಳನ್ನು ಹಾಕ್ಸೋಕ್ಕೆ ರೈತ ಸಂಘಟನೆಯಿಂದ ಸುಮಾರು 18 ದಿನ ಪ್ರತಿಭಟನೆ ಮಾಡಿ ಅವೆಲ್ಲ ಮಾಡಿದರು. ಸುಮಾರು ಕಡೆ ಕಾಮಗಾರಿಗಳು ಸರಿಯಾಗಿಲ್ಲ, ಅದನ್ನು ಸರಿಪಡಿಸೋ ನಿಟ್ಟಿನಲ್ಲಿ ಮಾಡಬೇಕಾಗ್ತದೆ. ಈಗ ನೀರು ನಮಗೆಲ್ಲ ಗೊತ್ತಿರೋಂಗೆ ಈ ಸತಿ ಡ್ಯಾಮಲ್ಲಿ ನೀರೈತೆ, ಅದಕ್ಕೆ ಸ್ವಲ್ಪ ಬಚಾವಾಗಿದ್ದೀವಿ. ಇಷ್ಟೊತ್ತಿಗೆ ಈಗಾಗಲೇ ಬೇಸಿಗೆನೇ ಶುರುವಾಗಿಲ್ಲ, ಈಗ ಬಿಸಿ ತಡೆಯೋಕ್ಕಾಯ್ತಲ್ಲ. ನೀರಿನ ಅಭಾವ ಈಗಾಗಲೇ ಶುರುವಾಗಿದೆ ಎಲ್ಲ ಕಡೆ. ನೀರಿದ್ರೂ, ಅಂದರೆ ಡ್ಯಾಮಲ್ಲಿ ನೀರಿದ್ರೂ ನಮ್ಮ ಏನು ವಾಟರ್ ಟೇಬಲ್ ಏನೈತೆ ಅದು ಚಾರ್ಜ್ ಆಗಿಲ್ಲ. ಇನ್ನೂ ರೀಚಾರ್ಜ್ ಮಾಡೋಕ್ಕೆ ನಾವೇನು ಕ್ರಮ ವಹಿಸ್ಬೇಕು. ಇದೊಂದು ದೊಡ್ಡ ಪಾಠ ನಮಗೆ ಏನಂದರೆ, ನೀರಿದ್ರೂ, ತುಂಬ ನೀರಿದ್ರೂ ನಮಗಾಗಲೇ ನೀರಿನ ಆಕಾರ ಶುರುವಾಗಿದೆ.
ನೀರಿಗೆ ಅಪಾಯ ಎದುರಾಗ್ತಿದೆ.
ನಾವು ವಾಟರ್ ಮ್ಯಾನೇಜ್ಮೆಂಟ್ನ ವಾಟರ್ ಟೇಬಲ್ನ ಫಿಲ್ ಮಾಡೋಕ್ಕೆ ನಾವು ಮಾಡಿಲ್ಲ, ಅದು ಈಗ ಮೇಲ್ ಬರ್ತಾ ಇದೆ. ಲಾಸ್ಟ್ ಇಯರು ನಮಗೆ ಅಭಾವ ಇತ್ತು, ಪ್ಲಸ್ ಡ್ರೌಟ್ ಅಂತ ಡಿಕ್ಲೇರ್ ಮಾಡಿದ್ವಿ. ಈಗ ಲೆಕ್ಕಾಗಲಿ 2000ನೇ ಇಸ್ವಿಯಿಂದ ಇಲ್ಲಿ ತನಕ 17 ವರ್ಷ ಡ್ರೌಟ್, ಅಂದರೆ ನೀರಿಲ್ಲ, ಬರಗಾಲ.
ಬರಗಾಲ.
ಸೊ ಇದು ಇನ್ನೂ ಜಾಸ್ತಿ ಆಯ್ತಾನೆ ಇರ್ತದೆ. ಅದನ್ನು ಯಾವ ಥರ ನೀಗಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಅದೇ ಹೇಳಿದ್ನಲ್ಲ, ವಾಟರ್ ಡೇ ಅನ್ನೋದಕ್ಕೆ ಮೆಸೇಜ್ ಕೊಟ್ಟಿದ್ದು ಅದೇ ಇಂಪಾರ್ಟೆಂಟ್. ನಮ್ಗೆ ಕನ್ಸರ್ವೇಷನ್ ಮಾಡಬೇಕು. ಮತ್ತು ನಾವೇನು ಕೆರೆ ಕಟ್ಟೆಗಳಿದ್ವು ಅದನ್ನು ಏನು ಒತ್ತುವರಿ ಮಾಡ್ಕೊಂಡಿದ್ರೆ ದಯವಿಟ್ಟು ಜನರು ಅದನ್ನು ಅರ್ಥಕೊಂಡು ತೆಗಿಬೇಕು. ಯಾಕೆಂದರೆ ಜಾಸ್ತಿ ನೀರು ತುಂಬ್ಕೊಂಡ್ರೆ ನಾವು ವಾಟರ್ ಟೇಬಲ್ ರೀಚಾರ್ಜ್ ಆಗಕ್ಕೆ ಸಾಧ್ಯ. ಅದನ್ನು ರೈತರು, ಜನರು ಹಳ್ಳಿಯಲ್ಲಿ ಅದೆಷ್ಟು ಇಂಪಾರ್ಟೆಂಟ್. ಹಿಂದ್ಗಡೆ ಸೈಂಟಿಫಿಕ್ ಆಗೇ ಮಾಡಿರೋಂಥದ್ದಲ್ಲ, ನಮ್ಮ ಹಿರಿಯರೆಲ್ಲ ಪ್ರತಿ ಹಳ್ಳಿಗಳಲ್ಲೂ ಅದನ್ನು ಯಾಕೆ ಮಾಡೋದು ಕೆರೆ ಕಟ್ಟೆಗಳನ್ನು ಅನ್ನೋದನ್ನು ಇವಾಗ ನಮ್ಗೆ ಅರ್ಥ ಆಗ್ತಾ ಇದೆ. ಎಲ್ಲರಿಗೂ ಗೊತ್ತಿರೋಂಥದ್ದೇ, ಆದರೆ ಸುಮಾರು ಕಡೆ ಮುಚ್ಚಾಕ್ಬಿಟ್ಟಿದ್ದೀವಿ, ಸುಮಾರು ಕಡೆ ಒತ್ತುವರಿ ಮಾಡಿಬಿಟ್ಟಿದ್ದೀವಿ. ಇದನ್ನೆಲ್ಲ ತೆಗಿಬೇಕದು. ಇಲ್ಲ ಅಂದರೆ ಇದೇ ಥರ ನೀರಿದ್ರೂ ನಮಗೆ ನೀರು ಸಾಕಾಯ್ತಲ್ಲ ಅಂದರೆ ಅರ್ಥ ಮಾಡ್ಬೋದು.
ಸರ್, ಹೇಮಾ.